ಪ್ರಿಯ ವೀಕ್ಷಕರೇ, ನಾನು ನಾರಾಯಣ ಸ್ವಾಮಿ, Dashadikku Newsಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಾನ್ಯ ವೀಕ್ಷಕರೇ, ಇಂದಿನ ವಿಷಯ ಕಾಂಗ್ರೆಸ್ ಪಕ್ಷ ತಂದಂತಹ ಗ್ಯಾರಂಟಿ ಸ್ಕೀಮ್. ಈ ಗ್ಯಾರಂಟಿ ಸ್ಕೀಮ್ನಲ್ಲಿ ಎಷ್ಟು ಅಧ್ವಾನ ಆಯಿತು ಅಂತ ಅಂದ್ರೆ, ಇವರು ಎಲೆಕ್ಷನ್ನಲ್ಲಿ ಗೆದ್ದು ಅಧಿಕಾರ ಹಿಡೀಲಿಕ್ಕೋಸ್ಕರ ತಂದಂಥ ಸ್ಕೀಮು. ಬಟ್ ಈ ಸ್ಕೀಮ್ನಿಂದ ಯಾರಿಗೂ ಅನುಕೂಲ ಆಗಲಿಲ್ಲ. ಕೆಲವರಿಗೆ ಯಾರಿಗೋ ಸ್ವಲ್ಪ ಜನಕ್ಕೆ ಅನುಕೂಲ ಆಗಿರ್ಬೋದಷ್ಟೇ, ಬಹುಪಾಲು ಜನಕ್ಕೆ ಅನಾನುಕೂಲನೇ ಈ ಸ್ಕೀಮ್ಗಳಿಂದ. ಈಗ ಗ್ಯಾರಂಟಿ ಸ್ಕೀಮ್ನಲ್ಲಿ ಗೃಹಜ್ಯೋತಿ ಸ್ಕೀಮ್ ಅಂತ ಒಂದು ತಂದ್ರು. ಈ ಗೃಹಜ್ಯೋತಿನಲ್ಲಿ ಏನ್ ಹೇಳಿದ್ರು ಇವರು, ನಾವು ಪ್ರತಿ ಮನೆಗೂ 200 ಯೂನಿಟ್ ಅನ್ನ ಉಚಿತವಾಗಿ ಕೊಡ್ತೀವಿ ಅಂತ. ಇವತ್ತು ಯಾವ ಮನೆಗೆ 200 ಯೂನಿಟ್ ಅನ್ನ ಉಚಿತವಾಗಿ ಕೊಡ್ತಾ ಇದ್ರು? ಕೆಲವು ಮನೆಗೆ 58 ಯೂನಿಟ್ ನಿಲ್ಸ್ಬಿಡೋದು, ಅದ್ರ ಮೇಲೆ ಉರಿಸ್ತಂಥವ್ರಿಗೆ ಬಿಲ್ ಹಾಕೋದು. ಕೆಲವು ಮನೆಗೆ 70 ಯೂನಿಟ್ಗೆ ನಿಲ್ಸ್ಬಿಡೋದು, ಅದ್ರ ಮೇಲೆ ಉರಿಸ್ತಂಥವ್ರಿಗೆ ಬಿಲ್ ಅಂತ ಹಾಕುವಂಥದ್ದು. ಮತ್ತೆ ಮೊದ್ಲು ಯಾಕೆ ಹೇಳಿದ್ರು ಇವರು ಈ ಕಂಡೀಷನ್ಗಳನ್ನ? ಕೆಲವು ಕಂಡೀಷನ್ಗಳನ್ನ ಈ ಎಲೆಕ್ಷನ್ ನಲ್ಲಿ ಗೆದ್ದ ನಂತರ ಮಾಡಿದ್ರು. ಗೆಲ್ಲುಕ್ ಮೊದ್ಲೇ ಇವ್ರ ಘೋಷಣೆನಲ್ಲಿ ಆ ಕಂಡೀಷನ್ಗಳನ್ನ ಯಾಕೆ ಹಾಕ್ಲಿಲ್ಲ? ಜನಗಳನ್ನ ಯಾಮರ್ಸುವಂತ ಒಂದು ನೀತಿ ಈ ಸಿದ್ದರಾಮಯ್ಯನ ಸರ್ಕಾರ, ಈ ಸಿದ್ದರಾಮಯ್ಯ ಮಾಡಿದಂಥದ್ದು ಜನಗಳನ್ನ ಯಾಮರ್ಸಿ ಅಧಿಕಾರವನ್ನ ಹಿಡಿಬೇಕಾಗಿತ್ತು ಅಷ್ಟೇನೇನೆ. ಇಲ್ಲಿ ಸಿದ್ದರಾಮಯ್ಯ ನುಡ್ದಂತ ನಡೆಯುವಂತ ವ್ಯಕ್ತಿನೇ ಅಲ್ಲ. ಇವ್ರೇನ್ ಹೇಳ್ತಾರೆ, ನಾವು ನುಡ್ದಂಗೆ ನಡೆದ್ಬಿಟ್ಟಿದೀವಿ, ಬೇರೆಯವರು ಬೇರೆ ಪಕ್ಷದವರು ನುಡ್ದಂಗೆ ನಡಿಲಿಲ್ಲ, ಅವರು ಜನಗಳನ್ನ ಯಾಮರ್ಸಿದ್ರು ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಪ್ರತಿ ಭಾಷಣದಲ್ಲೂ ನಾವು ನುಡ್ದಂಗ್ ನಡೆದಿದ್ದೀವಿ, ನಾವು ನುಡ್ದಂಗ್ ನಡೆದಿದ್ದೀವಿ ಅಂತಾರೆ. ಎಲ್ಲಿ ಸ್ವಾಮಿ ನುಡ್ದಂಗ್ ನಡೆದಿದ್ದರು? ಈಗ ಜನಗಳಿಗೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ ಇದು. ಇವರು 80 ಯೂನಿಟ್ ಉರಿಸ್ತಂತವ್ರಿಗೆ ಯಾಕೆ ಬಿಲ್ ಹಾಕ್ತೀರಿ, ಅಥವಾ 150 ಯೂನಿಟ್ ಉರಿಸ್ತಂತವ್ರಿಗೆ ಯಾಕೆ ಬಿಲ್ ಹಾಕ್ತೀರಿ? ಅವತ್ತು ಹೇಳ್ಬೇಕಾಗಿತ್ತಲ್ವಾ, ನೀವು ಇಷ್ಟು ಮಾತ್ರ ಉರಿಸ್ಬೇಕು, ಇಷ್ಟು ಉರಿಸ್ತವ್ರು ನಾವು ಬಿಲ್ ಹಾಕ್ತಿವಿ, ಇಷ್ಟಕ್ಕೆ ಮಾತ್ರ ಉಚಿತವಾಗಿ ಕೊಡ್ತೀವಿ ಅಂತ ಅವತ್ತು ಕಂಡೀಷನ್ ಹಾಕಿ ಹೇಳ್ಬೇಕಾಗಿತ್ತು. ಅವತ್ತು ಯಾವುದೇ ಕಂಡೀಷನ್ ನೀವು ಹಾಕ್ಲೇ ಇಲ್ಲ. ಎಲೆಕ್ಷನ್ ಮೊದಲೇ ನೀವು ಘೋಷಣೆ ಮಾಡಿದ್ರಲ್ಲ ಗ್ಯಾರಂಟಿ ಸ್ಕೀಮ್ ನಲ್ಲಿ, ಆ ಸ್ಕೀಮ್ಗಳಲ್ಲಿ ನೀವು ಅವತ್ತು ಕಂಡೀಷನ್ ಹಾಕಿ ಹೇಳ್ಬೇಕಾಗಿತ್ತು. ಆದ್ರೆ ಅವತ್ತು ಆಡದ ಮಾತು ನೆಕ್ಸ್ಟ್ ನೀವು ಮರೆತ್ರಿ. ಹಾಗಾಗಿ ಸಿದ್ದರಾಮಯ್ಯನ ಜನಗಳು ಆದರ್ಶ ಮುಖ್ಯಮಂತ್ರಿ, ಇನ್ನೊಂದು ಮುಖ್ಯಮಂತ್ರಿ ಅನ್ಕೊಂಡು ಅಭಿಮಾನ ಪಟ್ಕೊಳ್ಳೋದು ಬೇಕಾಗಿಲ್ಲ. ಸಿದ್ದರಾಮಯ್ಯ ಒಬ್ಬ ಸಮಾಜವಾದಿ, ಇವ್ರು ಬಂದ್ಬಿಟ್ರೆ ಏನೋ ಆಗ್ತದೆ, ಒಳ್ಳೆ ಆಡಳಿತಗಾರ ಅಂತ ಅಂತಿದ್ರು. ಇಲ್ಲ, ಸಿದ್ದರಾಮಯ್ಯ ನುಡ್ದಂತ ನಡಿ ವ್ಯಕ್ತಿನೇ ಅಲ್ಲ. ಇಲ್ಲಿ ಸುಳ್ಳನ್ನ ಹೇಳಿ ಜನಗಳನ್ನ ಯಾಮರಿಸಿ ಅಧಿಕಾರಕ್ಕೆ ಬಂದು ಅಧಿಕಾರದ ಸುಖವನ್ನ ಅನುಭವಿಸಿದ್ರಷ್ಟೇನೆ. ಈಗ KSRTC ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೇಳಿದ್ರು. ಅಧ್ವಾನ ಎಷ್ಟಾಯ್ತು? KSRTCನಲ್ಲಿ ಇವತ್ತು ಯಾವುದೇ ಪ್ರಯಾಣಿಕರು ನೆಮ್ಮದಿಯಾಗಿ ಪ್ರಯಾಣ ಮಾಡುವ ಹಾಗಿಲ್ಲ. ವಯಸ್ಸಾದವ್ರಿಗೆ ಸೀಟ್ ಸಿಗೋದಿಲ್ಲ, ಕಷ್ಟ ಇರುವಂತ ಜನಗಳಿಗೆ ಸೀಟ್ ಸಿಗೋದಿಲ್ಲ. ಈ ಅವ್ಯವಸ್ಥೆ ಆದದ್ದು ಯಾವುದ್ರಿಂದ? ಈ ಗ್ಯಾರಂಟಿ ಸ್ಕೀಮ್ನಿಂದ. ಈ ಗ್ಯಾರಂಟಿ ಸ್ಕೀಮ್ ತಂದು ಜನಗಳನ್ನ ಅವ್ಯವಸ್ಥೆಗೆ ದೂಡಿದ್ರು ಅಷ್ಟೇನೆ. ಅದಕ್ಕೋಸ್ಕರ ಜನಗಳು ಅರ್ಥ ಮಾಡ್ಕೋಬೇಕು. ಎಲೆಕ್ಷನ್ಗೆ ಮೊದಲೇ, ಎಲೆಕ್ಷನ್ನು ಮುಂಚಿತವಾಗಿ ಘೋಷಣೆ ಮಾಡ್ತಾರಲ್ಲ ಸ್ಕೀಮ್ಗಳು, ಘೋಷಣೆ ಮಾಡ್ತಾರಲ್ಲ ಕಾನೂನುಗಳು ಅಥವಾ ಮಾತುಗಳು, ಇದಕ್ಕೆ ಮರಳಾಗಬಾರ್ದಾಗಿತ್ತು. ನಮ್ಮ ಜನ ಇನ್ನಾದ್ರೂ ಇಂಥ ಕಾಲದಲ್ಲಿ ಬದಲಾಗಬೇಕು. ಇನ್ನು ಮುಂದೆ ಆದ್ರೂ ಎಲೆಕ್ಷನ್ ಮೊದಲೇ ಘೋಷಣೆ ಮಾಡುವಂತ ಸ್ಕೀಮ್ಗಳು, ಎಲೆಕ್ಷನ್ ಮೊದಲೇ ಆಡುವಂತ ಮಾತುಗಳು, ಎಲೆಕ್ಷನ್ ಮೊದಲೇ ಮಾಡುವಂತ ಕಾನೂನುಗಳಿಗೆ ಬೆಲೆ ಕೊಡದೆ, ಆ ಮಾತಿಗೆ ಮರಳಾಗದೆ ವಾಸ್ತವಾಂಶವನ್ನ ಅರ್ಥ ಮಾಡ್ಕೊಂಡು ಜನ ಯಾರು ಒಳ್ಳೆ ವ್ಯಕ್ತಿ ಅವ್ರಿಗೆ ಎಲೆಕ್ಷನ್ ಅಲ್ಲಿ ಓಟನ್ನ ಹಾಕಿ ಅವ್ರನ್ನ ಚುನಾಯಿತರಾಗಿ ಮಾಡಿ ಅಧಿಕಾರ ಹಿಡಿಲಿಕ್ಕೆ ಸಹಾಯ ಮಾಡಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ಇಂಥ ಈ ಸಿದ್ದರಾಮಯ್ಯ ಮಾಡಿದಂತ ಮೋಸ ಇದೆಯಲ್ಲ, ಇದಕ್ಕೆ ಈ ತರ ಮಾತುಗಳಿಗೆ ನಂಬಿ ಮೋಸ ಹೋಗುದು ಸರಿಯಲ್ಲ. Dashadikku News ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.